ನಂತರ ಲೆಫ್ಟ್ ರೈಟ್ ಅಂಡ್ ಸೆಂಟ್ರಿಗೆ ಮತ್ತೊಮ್ಮೆ ಸ್ವಾಗತ. ಪ್ರಶಾಂತ್, ನಾಯಕತ್ವ ಬದಲಾವಣೆ ಅನ್ನೋದು ಒಂಥರ ತಕ್ಕಡಿ ಇದ್ದಂಗೆ ಇದೆ ಇದು. ಒಂದ್ಸಲ ಈ ಕಡೆ ತಟ್ಟೆ ಭಾರ ಆಗುತ್ತೆ, ಇನ್ನೊಂದ್ಸಲ ಈ ಕಡೆ ತಟ್ಟೆ ಭಾರ ಆಗುತ್ತೆ. ಎರಡು ಮೂರು ದಿನದ ವಾತಾವರಣ ನೋಡಿದ್ರೆ ಹೆಂಗೆ ಅನ್ನಿಸ್ತಿದೆ?
ಅದಕ್ಕೆ ನನಗನ್ಸುತ್ತೆ ನೋಡಿ, ಈಗ ಸರಿಯೋ ತಪ್ಪೋ ಅಂತಕ್ಕಂಥದ್ದು ಆಯಾ ರಾಜಕೀಯ ನಾಯಕರು ತಮ್ಮ ಸರ್ವೈವಲ್ನ ಪ್ರಶ್ನೆ ಬಂದಾಗ ತಮ್ಮ ಜಾತಿಗಳನ್ನು ಗುರಾಣಿಯನ್ನಾಗಿ ಬಳಸ್ತಾರೆ ಅನ್ನೋದು. ಅದು ಈಗ ಸಿದ್ದರಾಮಯ್ಯನವರು ಬಳಸ್ತಿದ್ದಾರೆ, ಹಿಂದೆ ಯಡಿಯೂರಪ್ಪನವರು ಬಳಸಿದ್ದಾರೆ, ಎಸ್ ಆರ್ ಬೊಮ್ಮಾಯಿನೂ ಬಳಸಿದ್ದಾರೆ, ಎಸ್ ಎಂ ಕೃಷ್ಣ ಅವರು ಬಳಸಿದ್ದಾರೆ, ಡಿ ಕೆ ಶಿವಕುಮಾರು ಕೂಡ ಅದನ್ನೇ ಬಳಸ್ತಾ ಇದ್ದಾರೆ.
ಪಕ್ಷಾತೀತವಾಗಿ ಸಾಬೀತಾಗಿರೋ ವಿಷಯ.
ಪಾಲಿಟಿಕ್ಸ್ನಲ್ಲಿ ಜಾತಿ ಅನ್ನೋದು ಒಂದು ರೀತಿಯ ಗುರಾಣಿ ಇದ್ದಂಗೆ, ಸರ್ವೈವಲ್ ಸಂದರ್ಭದಲ್ಲಿ ಅದನ್ನು ಹಿಡಿಯೋದು. ನನಗನ್ಸುತ್ತೆ ಅಜಿತ್, ಸಿದ್ದರಾಮಯ್ಯನವರ ಮತ್ತು ಅವರ ಬೆಂಬಲಿಗರ ಮೂಲ ಪ್ರಯತ್ನ ಇರ್ತಕ್ಕಂಥದ್ದು ಅಹಿಂದ ನಾಯಕತ್ವ, ಅಹಿಂದ ಮತಗಳು ಚದುರು ಹೋಗ್ತವೆ ಅಂತ. ಬಟ್ ಕನ್ವಿನ್ಸಿಂಗ್ ಆರ್ಗ್ಯುಮೆಂಟ್ ಅಲ್ಲ ಅದು.
ಹ್ಞೂ ಹ್ಞೂ
ಯಾಕಂದರೆ ಈಗ ಹಾಗಿದ್ದ ಸಂದರ್ಭದಲ್ಲಿ ಎರಡು ಸಾವಿರದ ಹದಿನೆಂಟರಲ್ಲಿ ಸಿದ್ದರಾಮಯ್ಯನವರು ಒಂದು ಪ್ರಚಂಡ ಬಹುಮತದಿಂದ ಗೆಲ್ಲಬೇಕಿತ್ತು.
ಎಸ್
ಬಿ ಜೆ ಪಿಯ ಮತಗಳು ಚದುರಿ ಒಡೆದಾಗ ಸಿದ್ದರಾಮಯ್ಯನವರ ನಾಯಕತ್ವಕ್ಕೆ ಒಂದು ಜಯ ಸಿಕ್ಕಿದೆ.
ಹ್ಞೂ ಹ್ಞೂ
ಅದು ಅದು ಬಿ ಜೆ ಪಿಗೂ ಅನ್ವಯ ಆಗತ್ತೆ.
ಹೌದು.
ಎರಡು ಸಾವಿರದ ಹದಿನೆಂಟರ ಚುನಾವಣೆಯಲ್ಲಿ ನೀವು ನೋಡಿದಾಗ ನರೇಂದ್ರ ಮೋದಿ ಪ್ರಧಾನಮಂತ್ರಿಯಾಗಿ ಬಂದಾಗ ಬಿ ಜೆ ಪಿಗೆ ಜಾಸ್ತಿ ಹಿಂದುಳಿದ ವರ್ಗದ ಮತಗಳು ಲೋಕಸಭಾ ಚುನಾವಣೆಯಲ್ಲಿ ಬಂದವು.
ಹ್ಞೂ ಹ್ಞೂ ಹ್ಞೂ
ವಿಧಾನಸಭಾ ಚುನಾವಣೆಯಲ್ಲಿ ಅವು ಸಿದ್ದರಾಮಯ್ಯನವ್ರ ಕಡೆ ಬಂದವು.
ಕರೆಕ್ಟ್.
ಬಟ್ ಹತ್ತೊಂಬತ್ತರ ಚುನಾವಣೆಯನ್ನು ನೀವು ನೋಡಿ, ಹತ್ತೊಂಬತ್ತರ ಲೋಕಸಭಾ ಚುನಾವಣೆ ನಡೀತಲ್ಲ, that was predominantly Kuruba versus Vokkaliga fight, ದೇವೇಗೌಡರ ಫ್ಯಾಮಿಲಿ ಮತ್ತು ಸಿದ್ದರಾಮಯ್ಯನವರ ಫೈಟ್.
ಹ್ಞೂ ಹೌದು. ಹ್ಞೂ
ಕುರುಬರು ಜೆ ಡಿ ಎಸ್ ಕ್ಯಾಂಡಿಡೇಟ್ ಇದ್ದರೆ ಬಿ ಜೆ ಪಿ ಕಡೆ ಹೋದರು, ಒಕ್ಕಲಿಗರು ಅಹಿಂದ ಕ್ಯಾಂಡಿಡೇಟ್ ಇದ್ದರೆ ಬಿ ಜೆ ಪಿ ಕಡೆ ಹೋದರು.
ಹ್ಞೂ
ಬಿ ಜೆ ಪಿಗೆ ದೊಡ್ಡ ಲಾಭ ಆಯ್ತಲ್ಲ, ಇಪ್ಪತ್ತೈದು ಸೀಟ್ಗಳು ಬಂದಿದೆ.
ಲಾಭ ಆಯ್ತು. ಹೌದು ಹೌದು.
ಹಾಗಾಗಿ ನನಗನ್ಸುತ್ತೆ ಅಜಿತ್, ಇದು ಅಂತಿಮವಾಗಿ ನೀವು ಎಷ್ಟೇ ಇದು ಅಹಿಂದ ವರ್ಸಸ್ ಒಕ್ಕಲಿಗ ಅಂತಂದರು, ಇದು ಅಂತಿಮವಾಗಿ ಕುರುಬರು ಮತ್ತು ಒಕ್ಕಲಿಗರು ಈ ಒಂದು ಫೈಟಿಗೆ ಬರುತ್ತೆ ಇದು.
ಹ್ಞೂ ಹ್ಞೂ ಹ್ಞೂ
ಬಟ್ ಸಿದ್ದರಾಮಯ್ಯನವ್ರಿಗೆ ಒಂದು ವೇಳೆ ಇಲ್ಲ ಅಹಿಂದ ಅನ್ನುವ ಕಾರಣಕ್ಕೋಸ್ಕರ, ಈಗ ಶಿವರಾಮ್ ಅವ್ರು ಹೇಳ್ತಿದ್ರಲ್ಲ, ಅವ್ರು ಅಹಿಂದ ಅನ್ನುವ ಕಾರಣಕ್ಕೋಸ್ಕರ ಅವ್ರು ಸರ್ವೈವ್ ಆಗಬೇಕು. ನನಗನ್ಸುತ್ತೆ ಆ ಆರ್ಗ್ಯುಮೆಂಟ್ ತುಂಬ ಹೈಕಮಾಂಡ್ನಲ್ಲಿ ಹೋಲ್ಡ್ ಆಗಲ್ಲ ಆಗಲ್ಲ ಹೈಕಮಾಂಡ್ನಲ್ಲಿ ಹೋಲ್ಡ್ ಆಗಬಹುದಾದ ಆರ್ಗ್ಯುಮೆಂಟ್ ನನಗನ್ಸುತ್ತೆ, ಜಾತಿ ಗಣತಿಯನ್ನು ನಾನು ಬಿಟ್ಟರೆ ಮತ್ತೊಬ್ಬರು ಇಲ್ಲಿ
ಆಗಲ್ವಾ? ಓಕೆ, ಇಂಪ್ಲಿಮೆಂಟ್ ಮಾಡಲ್ಲ,
ಇಂಪ್ಲಿಮೆಂಟ್ ಮಾಡೋಕ್ಕೆ ಆಗಲ್ಲ.
ಹ್ಞೂ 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 ಹ್ಞೂ
I am a backward champion, ನಾನು ಮಾತ್ರ ಮಾಡ್ಬೋದು. ಯಾಕಂದ್ರೆ ನಾನು ಬಿಟ್ಟರೆ ಡಿ ಕೆ ಶಿವಕುಮಾರ್ ಜಾತಿ ಗಣತಿಯನ್ನು ಇಂಪ್ಲಿಮೆಂಟ್ ಮಾಡೋದು ಇಲ್ಲ, ಅವ್ರಿಗೆ ಮಾಡೋ ಆಸಕ್ತಿನೂ ಉಳಿಯಲ್ಲ ಅನ್ನುವ ಕಾರ್ಡನ್ನು ಪ್ಲೇ ಮಾಡಿದರೆ ನನಗನ್ಸುತ್ತೆ ಅವ್ರಿಗೆ ಇನ್ನೊಂದಿಷ್ಟು ಲೀಸ್ ಆಫ್ ಲೈಫ್ ಸಿಗಬಹುದು.
ಹ್ಞೂ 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 ಎಸ್ ಅಶೋಕ್ ಗೌಡ್ರೆ.
ಈಗ ಅಜಿತ್, ನಾನು ಇಷ್ಟೆಲ್ಲ ಕೇಳಿಸ್ಕೊಂಡಾಗ ಒಂದು ಒಲ್ಲಿ ಅಹಿಂದ ಅಂತ ಏನಿದೆ, ಆ ಅಲ್ಪಸಂಖ್ಯಾತರಿಗೆ ಹತ್ತು ಸಾವಿರ ಕೋಟಿ ಕೊಡ್ತೀನಿ ಅಂದ್ರೆ ಸಿದ್ದರಾಮಯ್ಯನವ್ರು ಕೊಟ್ರಾ?
ಹ್ಞೂ ಹ್ಞೂ
ಓಪನ್ ಸ್ಟೇಜಲ್ಲಿ ಹೇಳಿದ್ರು ಹತ್ತು ಸಾವಿರ ಕೋಟಿ ಕೊಡ್ತೀನಿ ಅಂತ. ಕೊಟ್ರ?
ಒಂದೇ ನಿಮಿಷ ಕೊಟ್ರೆ ನಾನು ಹಂಗೆ ಆ್ಯಡ್ ಮಾಡ್ತೀನಿ. Then ಈಗ ಬಿ ಜೆ ಪಿಯವರು ಯಡಿಯೂರಪ್ಪನವ್ರನ್ನ ಕೆಳಗಿಳಿಸುವಾಗ ಬಿ ಜೆ ಪಿ ಲಿಂಗಾಯತರ ಡಾಮಿನೆಂಟ್ ಪಾರ್ಟಿ, ಲಿಂಗಾಯತರ ಓಟ್ಗಳು ಚದುರು ಹೋಗ್ತವೆ ಅಂತ ಮಾಡಿದರು.
ಹ್ಞೂ
ಹ್ಞೂ
ಬಸವರಾಜ ಬೊಮ್ಮಾಯಿ ಮುಖ್ಯಮಂತ್ರಿ ಆದರು, ಲಿಂಗಾಯತರೇ ಆದರು.
ಲಿಂಗಾಯತರೇ ಆದರು.
Round about sixty five seats ಲಿಂಗಾಯತರಿಗೆ ಕೊಟ್ಟರು two thousand twenty three.
ಹ್ಞೂ
R S ಬಂದವರು ಹತ್ತೊಂಬತ್ತು.
ಹ್ಞೂ
ಕಾಂಗ್ರೆಸ್, ನಾವೆಲ್ಲ ಈಗ ವಿಶ್ಲೇಷಣೆ, ಕನ್ವೆನ್ಷನಲ್ ವಿಶ್ಲೇಷಣೆ ಮಾಡ್ತೀವಿ. ನಾವೇನು ಹೇಳ್ತೀವಿ, ಕಾಂಗ್ರೆಸ್ಸಿಗೆ ಲಿಂಗಾಯತರ ಓಟ್ ಹೋಗೋಲ್ಲ, ಅಹಿಂದ ಬೇಸ್ ಓಟ್ ಅಂತ. ಕಾಂಗ್ರೆಸ್ ನಲವತ್ತೆಂಟು ನಲವತ್ತೊಂಬತ್ತು ಟಿಕೆಟ್ ಕೊಡ್ತು, ಮೂವತ್ತೊಂಬತ್ತು ಕಾಂಗ್ರೆಸ್ನ ಶಾಸಕರು ಲಿಂಗಾಯತರಿದ್ದಾರೆ.
ಮತ್ತೆ ಲೆಕ್ಕ ಹಾಕಿ. ಎಸ್ ಅಶೋಕ್ ಗೌಡ್ರೆ,
ಅದೇ ಏನಂದರೆ ಅಲ್ಪಸಂಖ್ಯಾತರಿಗೆ ಹತ್ತು ಸಾವಿರ ಕೋಟಿ ಕೊಡ್ತೀನಿ ಅಂದ್ರೆ ಕೊಟ್ರಾ? ಕೊಟ್ಟಿಲ್ಲ. ನಲವ ಇಪ್ಪತ್ತೈದು ಸಾವಿರ ಕೋಟಿ ಎಸ್ ಸಿ ಎಸ್ ಟಿ ಪಿನಲ್ಲಿ ಹಣಗಳನ್ನ ದುಡ್ಡನ್ನ ತಿಂದಂತಹವರು ಸಿದ್ದರಾಮಯ್ಯನವರು. ಆದರೂ ಸಹ ದಲಿತರವ್ರಿಗೆ ಓಟ್ ಹಾಕ್ತಾರೆ ಅಂತ ಅನ್ಕೊಂಡಿದ್ದಾರೆ.
ಡೈವರ್ಟ್ ಮಾಡಿದ್ರು ಅನ್ರಿ, ಡೈವರ್ಟ್ ಮಾಡಿದ್ರು ಅನ್ನಿ.
ಒಂದು ನಿಮಿಷ, ಅಲ್ಲಲ್ಲ ಅಲ್ಲಲ್ಲ ಒಂದು ನಿಮಿಷ. ಅದಾದಮೇಲೆ ಪಾಪ ಶಿವರಾಮ್ ಅವ್ರು ಮಾತಾಡ್ತಾ ಸಿದ್ದರಾಮಯ್ಯನವರು ಎಲ್ಲ ಅಹಿಂದ ನಾಯಕರಿಗೆಲ್ಲ, ಅಂದ್ರೆ ಅಹಿಂದ ವರ್ಗಗಳಿಗೆ ಎಲ್ಲರಿಗೂ ಸಹ ಸಹಾಯ ಮಾಡಿದ್ದಾರೆ ಸಹಾಯ ಮಾಡಿದ್ದಾರೆ. ನನಗೆ ಒಂದು ಐದು ಹತ್ತು ಲಿಸ್ಟ್ ಕೊಟ್ಬಿಡಿ, ಏನೇನು ಸಹಾಯ ಆಗಿದೆ, ಯಾವ ರೀತಿ ಅಭಿವೃದ್ಧಿ ಆಗಿದೆ ಅಂತ. ಎಚ್ ವಿಶ್ವನಾಥ್ನ ಪಾರ್ಟಿಯಿಂದ ಆಚೆ ಹಾಕಿದವರು ಇದೇ ಸಿದ್ದರಾಮಯ್ಯನವರು. ಅದು ಇದೇ ವೇದಿಕೆಯಲ್ಲಿ ನಾವು ನಾಲ್ಕೈದು ಸತಿ ಚರ್ಚೆ ಮಾಡಿದ್ದೇವೆ. ಅದಾದಮೇಲೆ ತ ಅತ್ಯಂತ ಇಂಪಾರ್ಟೆಂಟ್ ಅಂತ ಒಂದು ಪ್ರಶ್ನೆ ಕೇಳಿದ್ರಿ, ಅದೇ ಜಾತಿಯ ಮುಖ್ಯಮಂತ್ರಿ ಬೇಕಾ ಬೇರೆ ಜಾತಿಗಳನ್ನ, ಅಂದರೆ ಅದೇ ಜಾತಿನ ಮೇಲೆ ಎತ್ತಕ್ಕೆ ಅಂತ ಹೇಳಿ. ದೇವೇ ಕರೆಕ್ಟ್, ಸತ್ಯನೇ ಸತ್ಯನೇ.
ಅಲ್ಲ, ಅದು ನಿಮಗೂ ಅನ್ವಯ ಆಗುತ್ತೆ.
ದೇವರ ದೇವೇಗೌಡರು, ಮಾನ್ಯ ದೇವೇಗೌಡರು ಏನೂ ಇಲ್ಲದೆ ಮುಖ್ಯಮಂತ್ರಿ ಇಲ್ಲದೇ ಇದ್ದಾಗಲೇ, ಅಂದರೆ ಅವ್ರ ಕಮಿಟ್ಮೆಂಟ್ ಇತ್ತು. ಪಿ ವಿ ನರಸಿಂಹರಾವ್ ಅವ್ರ ಹತ್ರ ಹೋಗ್ಬಿಟ್ಟು ವಾಲ್ಮೀಕಿ ಸಮುದಾಯನ ಎಷ್ಟಿಗೆ ಸೇರಿಸಿದಂಥವ್ರು ದೇವೇಗೌಡರು. ಅಂದರೆ ಅರ್ಥ ಏನು ಅಂದರೆ ಕಮಿಟ್ಮೆಂಟ್ ಇರಬೇಕು ಯಾವುದೇ ರಾಜಕಾರಣಿಗೆ, ಅದು ಯಾರೇ ಆಗಲಿ, ದೇವೇಗೌಡರು ಇರ್ಬೋದು, ಯಡಿಯೂರಪ್ಪನವ್ರು ಇರ್ಬೋದು, ಅಥವಾ ಯಾರಾದರೂ ಇರ್ಬೋದು.
ರಾಜೀವ್ ರಾಜೀವ್ ಗಾಂಧಿ ಅವ್ರ ಕಾರಣಕ್ಕೆ ತಾನೆ?
ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ
ಅಶೋಕ್ ಗೌಡ್ರೆ, ನಿಮ್ಗೆ ಕಮಿಟ್ಮೆಂಟ್ ಇಲ್ಲ ಅಂತ ಅವ್ರು ಹೇಳೋ
ಅಲ್ಲ,
ಇಲ್ಲ ಇಲ್ಲ ಒಂದು ನಿಮಿಷ,
ಯಾಕೆ
ವಾಲ್ಮೀಕಿ ವಾಲ್ಮೀಕಿ
ನಾನು ಹೇಳ್ತೀನಿ ನಾನು
ಹೇಳ್ತಾರೆ?
ಅಲ್ಲ ಅಲ್ಲ
ಹೇಳ್ತೀನಿ ನಾನು ಹೇಳ್ತೀನಿ ನಾನು ಹೇಳ್ತೀನಿ ಈಗ ಈಗ ಒಂದು ನಿಮಿಷ ಒಂದು ನಿಮಿಷ.
ನೀವು ದಾವಣಗೆರೆಯಿಂದ ಶುರು ಮಾಡಿದರೆ ವಿಜಾಪುರದವರೆಗೆ, ಅಲ್ಲ ನಾನು ಹೇಳ್ತೀನಿ ಒಂದು, ದಾವಣಗೆರೆಯಿಂದ ಹಿಡಿದು ವಿಜಾಪುರದವರೆಗೆ ಲಿಂಗ ಎಲ್ಲ ಕ್ಷೇತ್ರಗಳಲ್ಲಿ ಎಸ್ ಸಿ ಸೀಟ್ ಬಿಟ್ಟರೆ ನೀವು ಯಾರಿಗೂ ಬೇರೆಯವ್ರಿಗೆ ಟಿಕೆಟ್ ಕೊಡಲ್ಲ.
ಈಗ ಪ್ರತಿಯೊಬ್ಬರಿಗೂ ನೋಡಿ, ಒಂದು ಒಂದು
ಕುಮಾರಸ್ವಾಮಿ ಅವರ ಪಾರ್ಟಿಯಲ್ಲಿ ಒಕ್ಕಲಿಗರಿಗೆ ಬಿಟ್ಟರೆ ಬೇರೆ ಯಾರಿಗೂ ಟಿಕೆಟ್ ಕೊಡಲ್ಲ. ನೀವು ಗೆಲ್ಲುವ ಕ್ಷೇತ್ರಗಳನ್ನು ನೋಡಿ, ಹಿಂದುಳಿದ ವರ್ಗಕ್ಕೆ ಟಿಕೆಟ್ ಕೊಡೋರು ಕಾಂಗ್ರೆಸ್ಸಿಗರು.
ಇಲ್ಲ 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 ಅದು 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 ನಾನು ನಾ
ಅದಕ್ಕೆ ಲೋಹಿತ್ ನಾಯಕ್ ಹೇಳ್ತಾರೆ ಸಿದ್ದರಾಮಯ್ಯನವರಿದ್ರೆ ನಮ್ಗೆ ಲಾಭ ಆಗತ್ತೆ ಅಂತ.
ಇಲ್ಲ ಇಲ್ಲ ಸತ್ ಇಲ್ಲ ಇಲ್ಲ ಅದು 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 ಸುಳ್ಳು ಅದು ಸುಳ್ಳು ಸುಳ್ಳು. ಯಾಕೆ ಅಂತ ಹೇಳಿದ್ರೆ ಅನೇಕ ಜನ ಹಿಂದುಳಿದವ್ರಿಗೆ ಯಾವ್ಯಾವ ಕ್ಷೇತ್ರದಲ್ಲಿ see winnability is a factor winnability is a winnability is a factor.
ಹೇಳಿ ನನಗೆ ನನಗೆ ಹೇಳಿ
ಆಗ ಅನೇಕ ಜನ ಈಗ
Winnability is a factor.
ಸರಿ ಸರ್, ನೀವು ಎಲ್ಲಿ ಟಿಕೆಟ್ ಕೊಡ್ತೀರಿ ಹೇಳಿ.
ಈಗ ಈಗ ಒಂದು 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 ಈಗ ನೀವು ನಾನು ದೇವೇಗೌಡರು ಕೋಟ್ ಮಾಡಿದೆ, ಅದೇ ರೀತಿ ಯಡಿಯೂರಪ್ಪನವರು ಬಲಜಿಗ ಅಂತಕ್ಕಂಥ ಒಂದು ಸಣ್ಣ ಸಮುದಾಯಕ್ಕೆ ಟೂ ಎಕ್ಸ್ ಸೇರಿಸಿದಂಥವರು ಯಡಿಯೂರಪ್ಪ ಅವರು. ಅಂದರೆ ಅರ್ಥ ಏನು ಅಂದರೆ ಯಡಿಯೂರಪ್ಪ ಅವ್ರೇನು ಬಲಜಿಗರಲ್ಲ, ಆದರೆ ಯಡಿಯೂರಪ್ಪನವ್ರ ಕಮಿಟ್ಮೆಂಟ್ ಇತ್ತು, ಸೇರಿಸ್ಬೇಕು ಅಂತೇಳಿ ಸೇರಿಸಿದ್ರು. ಅಂದರೆ ಅರ್ಥ ಏನು ಅಂದರೆ ಇಲ್ಲ ಕರೆಕ್ಟ್.
ಸರ್ಕಾರಿ ನೌಕರಿ ಕೊಡ್ತೀರಾ, ರಾಜಕೀಯ ಪ್ರಾತಿನಿಧ್ಯ ಕೊಡಲ್ಲ.
ಒಂದು ನಿಮಿಷ ಒಂದು ನಿಮಿಷ ನಾನು ಹೇಳೋದು ಪಿ ಸಿ ಮೋ ಪಿ ಸಿ ಮೋಹನ್ ಪಿ C Mohan P C Mohan ಅವ್ರಿಗೆ ಟಿಕೆಟ್ ಕೊಟ್ಟಾರೆ ಯಾರು ಅಲ್ವೇ?
ಪಿ ಸಿ ಮೋಹನ್ ಸಿಕ್ಕಾಗೊಮ್ಮೆ ಹೇಳ್ತಾರೆ, ನಾನೊಬ್ಬನೇ ಹಿಂದುಳಿದ ವರ್ಗದ ಸಂಸದ, ನನ್ನನ್ನು ಮಂತ್ರಿ ಮಾಡಲಿಲ್ಲ ಅಂತ.
ಅಂದ್ರೆ ಅರ್ಥ ಏನು ಅಂದರೆ ವಿಚಾರ ಇಷ್ಟೇ ಇಷ್ಟೇ ನಾತುಜಿ.
ಅಲ್ಲ ನಿಮ್ಮ ಸರ್ ನಿಮ್ಮ
ಏನಂತ ಹೇಳಿದ್ರೆ ಸಿಂಪಲ್ ಇದೆ, ಕಮಿಟ್ಮೆಂಟ್, ರಾಜಕೀಯ ಕಮಿಟ್ಮೆಂಟು ಮೇಲೆ ಮೇಲೆ ಎತ್ತಬೇಕು ಅಂತ. ಈಗ ಒಂದು ಇನ್ನೊಂದು ಎಕ್ಸಾಂಪಲ್ ಬಿಡ್ತೀನಿ. ಹಂದಿಗೊಲ್ಲರು ಅಂತ ಇದ್ದಾರೆ ಕರ್ನಾಟಕದಲ್ಲಿ, ಎರಡೇ ಸಾವಿರ ಜನ ಇರೋದು.
ಕರೆಕ್ಟ್.
ಅವ್ರಿಗೆ ಮನೆಗಳನ್ನ ಕಟ್ಕೊಟ್ಟಿದ್ದು ನಮ್ಮ ಯಡಿಯೂರಪ್ಪನವ್ರ ಸರ್ಕಾರ ಇದ್ದಾಗ.
ಟಿಕೆಟ್ ಕೊಟ್ರೆ
ಅಯ್ಯೋ, ನಮಗೆ
ಅದು
ಕೋಟಾ ಶ್ರೀನಿವಾಸ್ ಪೂಜಾರಿ ಅವರು
ಟಿಕೆಟ್ ಕೊಟ್ರೆ
ಇದು ಇದು ಅಪ್ರಸ್ತುತ.
ನಮಗೆ I am very
ticket ಕೊಟ್ರೆ ಎಲ್ಲಾರು
ನೋಡಿ, ಎರಡೇ ಸಾವಿರ ಜನ ಇರ್ತಕ್ಕಂತಹದ್ದು, ಎರಡೇ ಸಾವಿರ
happy.
ಪ್ರಾತಿನಿಧ್ಯ ಏನು ಕೊಡ್ತೀರ
ಜನ ಇರ್ತಕ್ಕ ಒಂದ್ ನಿಮಿಷ
ನಮಗೆ
ರೀ?
ಒಂದ್ ನಿಮಿಷ ವಿನ ಒಂದ್ ನಿಮಿಷ ಒಂದ್
ಮನೆ
ಕೊಡ್ತೀರಿ, ಚರಂಡಿ ಮಾಡಿಕೊಡ್ತೀರಿ, ಪ್ರಾತಿನಿಧ್ಯ ಕೊಡ್ತೀರಾ?
ನಿಮಿಷ ನಾನು ಹೇಳ್ತಿದ್ದೀನಿ. ಆಯ್ತು, ಇದೆಲ್ಲದಕ್ಕಿಂತ ಜಾಸ್ತಿ ಪಾಪ ಇವತ್ತು ನಾತೂಜಿ ನಾತೂಜಿ
ಅವ್ರು ಅದನ್ನೇ ಹೇಳೋದ್ರಿ, ನೀವು ಟಿಕೆಟ್ ನೀವು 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 ಬಿಜೆಪಿ ಮತ್ತು ಜೆ ಡಿ ಎಸ್ನವ್ರು ಇದ್ದೀರಲ್ಲ, ನೀವು ಒಕ್ಕಲಿಗರು ಲಿಂಗಾಯತರ ಪಾರ್ಟಿ ರೀ.
ನಾತೂಜಿ ಈಗ ತಪ್ಪು ತಪ್ಪು ತಪ್ಪು
ಇಲ್ಲ ಇಲ್ಲ ಅಶೋಕ್
ಹಿಂದುಳಿದ ವರ್ಗಕ್ಕೆ ಏನಾದರೂ ಒಂದು
ತಪ್ಪು ನಾತೂಜಿ
ಗೌಡ್ರೆ, ಅಶೋಕ್ ಗೌಡ್ರೆ ಜಸ್ಟ್
ಕೊಟ್ಟಿದ್ರೆ ಸಿದ್ದರಾಮಯ್ಯನವರು.
ನಾತೂಜಿ ಒಂದ್ ನಿಮಿಷ ನಾನು ಮುಗಿಸ್ಬಿಡ್ತೀನಿ ಸ್ನೇಹಿತರೆ, ಒಂದ್ ನಿಮಿಷ ನಾನು ಮುಗಿಸ್ಬಿಡ್ತೀನಿ ಆಮೇಲೆ.
ಒಂದ್ ನಿಮಿಷ ಆ್ಯಡ್ ಮಾಡ್ತೇನೆ ನಿಮಗೆ.
ನೋಡಿ, ಅತ್ಯಂತ ಇಂಪಾರ್ಟೆಂಟ್ ಇವತ್ತು ಅಲಮಾರಿ ಸಮುದಾಯಗಳು ಇವತ್ತು ಹೋರಾಟ ಮಾಡ್ತಿದೆ.
ಅಶೋಕ್ ಗೌಡ್ರೆ, ಎಲ್ಲ ನಾಯಕರುಗಳ ಹತ್ರ ಇಂಥ ಕೆಲಸಗಳದೊಂದು ಪಟ್ಟಿ ಇರುತ್ತೆ.
ಐವತ್ತ್ ಮೂರು ಸಮುದಾಯ ಅಜಿತ್, ಐವತ್ತ್ ಮೂರು ಸಮುದಾಯ, ಐವತ್ತ್ ಮೂರು
ಎಲ್ಲ ನಾಯಕರುಗಳ ಹತ್ರ ಇಂಥದ್ದೊಂದು
ಇಲ್ಲ ಈ
ಒಂದೇ ಒಂದು ನಿಮಿಷ.
ಇಂಥದ್ದೊಂದು ಕೆಲಸಗಳ ಪಟ್ಟಿ
ಶಿಲ್ಲೆ ಖ್ಯಾತರಿಗೆ
ನಮ್ಮ ಬಿಜೆಪಿ ಸ್ನೇಹಿತರು
ಎಲ್ಲ ನಾಯಕರ ಹತ್ರನೂ ಇರುತ್ತೆ. ಪ್ಲೀಸ್.
ಅಜಿತ್ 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 ಒಂದೇ ನಿಮಿಷ, ಅಜಿತ್ ಒಂದ್ ನಿಮಿಷ ಒಂದ್ ನಿಮಿಷ ಅಜಿತ್.
ಇಲ್ಲ ಇಲ್ಲ ನಮಗೆ ಬಿಜೆಪಿ ಸ್ನೇಹಿತರು ಸೋಷಿಯಲ್ ಜಸ್ಟಿಸ್ ಬಗ್ಗೆ ಮಾತಾಡಿದಾಗ ನಗು ಬರುತ್ತೆ.
ಹತ್ತು ಸಾವಿರ ಜನ ಇರ್ತಕ್ಕಂಥ ಶಿಲ್ಯ ಖ್ಯಾತರಿಗೆ ಒಬ್ಬನೇ ಒಬ್ಬ ಗ್ರಾಜ್ಯುಯೇಟ್ ಇದ್ದಾನೆ ಅಂತ ಹೇಳಿದ್ರೆ ಅದು ಈ ರಾಜ್ಯದಲ್ಲಿ ಇವರು ಅರವತ್ತು ವರ್ಷ ಆಡಳಿತ ನಡೆಸಿರಲ್ಲ, ಅದಕ್ಕೆ ಕೈ ಕನ್ನಡಿ ಹಿಡಿದಂಥದ್ದು ಅದು. ಯಾಕೆ ಅಂತ ಹೇಳಿದ್ರೆ ಈ ರಾಜ್ಯ ಸ್ವಾತಂತ್ರ್ಯದಿಂದ ಇವತ್ತವರೆಗೂ ಅರವತ್ತು ವರ್ಷ ಸರ್ ಕಾಂಗ್ರೆಸ್ ಅಧಿಕಾರದಲ್ಲಿದೆ. ಅರವತ್ತು ವರ್ಷದಲ್ಲಿ ಇವರು ಮಾಡಿರ್ತಕ್ಕಂತಹದ್ದು ಐವತ್ನಾಲ್ಕು ಅಲಮಾರಿ ಸಮುದಾಯಗಳಿಗೆ ಯಾವ ರೀತಿ ಅನ್ಯಾಯ ಮಾಡಿದೆ. ಬೇಡ, ಹಿಂದುಳಿದ ವರ್ಗದಲ್ಲಿ ಎಂಟು ನೂರು
ಸರ್
ಏ ಸರ್, ಇದು
ಚಿಲ್ಲರೆ ಬರ್ತದೆ,
ಸರ್
ಪಕ್ಷ ರಾಜಕಾರಣದ
ಎಂಟುನೂರು ಚಿಲ್ಲರೆ, ಒಂದು ನಿಮಿಷ, ಎಂಟುನೂರು
ಸರ್ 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 ಒಂದ್ ನಿಮಿಷ
ವಿಚಾರ ಅಲ್ಲ ಸರ್, ಪಕ್ಷ ರಾಜಕಾರಣದ ಚರ್ಚೆ ನಡೀತಾ ಇಲ್ಲ ಇಲ್ಲಿ.
ಚಿಲ್ಲರೆ ಬರ್ತದೆ. ಅದರಲ್ಲಿ ಒಂದು ನಿಮಿಷ ಎಂಟುನೂರು ಚಿಲ್ಲರೆ ಬರುತ್ತೆ. ಆ ಪ್ರತಿ ಸತಿನೂ ಕಾಣಿಸೋದೇನು ಅಂದ್ರೆ ಇವರಿಗೆ ಇವತ್ತು ಸಿದ್ದರಾಮಯ್ಯ ಒಬ್ಬರೇನೇನ ಕಾಣಿಸೋದು? ಆಯ್ತು, ಇದೆಲ್ಲದಕ್ಕೂ ಒಂದ್ ಕಡೆ ಇನ್ನು ರಾಜಕಾರಣ ಕೊಟ್ಟಬಿಡೋಣ. ಆಗ್ಲೇ ರವೀಂದ್ರ ಜಿ ಹೇಳ್ತಾ ಇದ್ರು ಏನಂತ ಹೇಳಿದ್ರೆ, ಒಂದ್ ನಿಮಿಷ ಒಂದ್ ನಿಮಿಷ
ಅಲ್ರಿ, ನಿಮ್ಮ ಪಾರ್ಟಿಯಲ್ಲಿ ಎರಡು ಸಾವಿರದ ನಾನು ಅಲ್ಲ,
ಕೇಳಿ ಕೇಳಿ ಸರ್,
ನಾತೂಜಿ, ಒಂದ್ ನಿಮಿಷ
ನೀವು ನಾ ಎರಡು ಸಾವಿರದ ಹನ್ನೊಂದರಲ್ಲಿ
ಒಂದ್ ನಿಮಿಷ ಒಂದ್ ನಿಮಿಷ.
ಒಂದ್ ನಿಮಿಷ ನಾತೂಜಿ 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 ಒಂದ್ ನಿಮಿಷ ಒಂದ್ ನಿಮಿಷ ನಾತೂಜಿ ನಾ ನಾತೂಜಿ ನಾನು ಮುಗ್ ನಾನು ಮುಗಿಸ್ಬಿಡ್ತೀನಿ ಒಂದೇ ಒಂದು ಸತಿ.
ಯಡಿಯೂರಪ್ಪನವ್ರನ್ನ ಕೆಳಗಿಳಿಸುವಾಗ ಲಿಂಗಾಯತರು ಹೊರಗಡೆ ಬರಲಿಲ್ವಾ? ಮೊನ್ನೆ ಇಪ್ಪತ್ತೊಂದರಲ್ಲಿ ಬಂದ್ರಲ್ರಿ, ಇಪ್ಪತ್ತೊಂದರಲ್ಲಿ ಎಷ್ಟು ಸ್ವಾಮೀಜಿಗಳು ಬಂದ್ರಲ್ಲ ಕಾವೇರಿ ನಿವಾಸದಲ್ಲಿ.
ಏನಂದರೆ ದೇವರಾಜ ಅರಸು ಅವರನ್ನ ಕೆಳಗಿಳಿಸಿದಾಗ್ಲೂ ಸಹ ಎಲ್ಲ ಹಿಂದುಳಿದವರು ಬೇರೆ ಪಕ್ಷ ಅಂತಂದರು. ಅದು ತದನಂತರದಲ್ಲಿ ಆಮೇಲೆ ಏಯ್ಟಿ ನೈನಲ್ಲಿ ಮತ್ತೆ ಕಾಂಗ್ರೆಸ್ಸೇ ಬಂತು.
ಕಾಂಗ್ರೆಸ್ ಪಕ್ಷ
ಅದಾದಮೇಲೆ ಇದೇ ಬಂಗಾರಪ್ಪನವ್ರು ಕೆಳಗಿಳಿಸಿದಾಗಲೂ ಸಹ ಮತ್ತೆ ನೈಂಟಿ ನೈನಲ್ಲಿ ಕಾಂಗ್ರೆಸ್ ಬಂತು. ಧರಮ್ ಸಿಂಗ್ ಅವ್ರನ್ನ ಇಳಿಸಿದಾಗಲೂ ಸಹ ಎರಡು ಸಾವಿರದ ಹದಿಮೂರಲ್ಲಿ ಕಾಂಗ್ರೆಸ್ ಬಂತು. ಅಂದರೆ ಅರ್ಥ ಏನು ಅಂದರೆ, ನಾನು ರಾಹುಲ್ ಗಾಂಧಿ ಅವ್ರಿಗೆ ಏನು ಹೇಳಕ್ಕೆ ಹೊರಟಿದ್ದೀನಿ ಅಂದರೆ, ನೀವು ಅಕಸ್ಮಾತ್ ಏನಾದ್ರು ಅನ್ಕೊಂಡಿದ್ರೆ ಏನು ಸಿದ್ದರಾಮಯ್ಯನವ್ರು ನಿಲ್ಲಿಸ್ಬಿಟ್ರೆ ಏನೋ ಕ್ರಾಂತಿ, ಏನು ಕ್ರಾಂತಿನಿಲ್ಲ, ಅಲ್ಲೇ ಬರೀ ಬರೀ ಭ್ರಾಂತಿ ಅಷ್ಟೇ. ಯಾಕೆ ಅಂತ ಹೇಳಿದ್ರೆ ಕಾಂಗ್ರೆಸ್ ಪಕ್ಷಕ್ಕೆ ಇಲ್ಲಿ ಒಂದಷ್ಟು ವೋಟ್ ಬ್ಯಾಂಕ್ ಇದೆ, ಅದೇ ರೀತಿಯೇ ಬಿ ಜೆ ಪಿಗೂ ಇದೆ.
ಸರಿ
ಇನ್ವೇರಿಯಬಲಿ ನೀವು ಏನೇ ಮಾಡಿದ್ರು ಎರಡು ಸಾವಿರದ ಇಪ್ಪತ್ತೆಂಟರಲ್ಲಿ ನಾವು ಬಂದೇ ಬರ್ತೀವಿ, ಆಯಿತಾ? ಅದರಿಂದಾಗಿ ನಿಮ್ಮ ಏನು ಕ್ರಾಂತಿ ಭ್ರಾಂತಿ ಇದೆಯಲ್ಲ,
ನೀವು ಬರ್ತಿರೋ ಇಲ್ಲ ಅನ್ನೋದು ಅಪ್ರಸ್ತುತ ರೀ ಅಶೋಕ್
ಸರಿ ಇಲ್ಲಿ
ಕ್ರಾಂತಿ ಭ್ರಾಂತಿ
ಗೌಡ್ರೆ, ಅದು ಅಪ್ರಸ್ತುತ.
ಅಲ್ಲ ಅಲ್ಲ, ನೀವು ಅಪ್ರಸ್ತುತ ನೀವು ಹೇಳ್ತೀರಿ ಸರ್, ಅವ್ರು ವೋಟ್ ಬ್ಯಾಂಕ್ ಒಡೆದು ಹೋಗುತ್ತೆ, ಅದರಲ್ಲಿ ಒಂದು ಪಾರ್ಟ್ ನಮಗೆ ಬರುತ್ತೆ ಅನ್ನೋ
ಇದೆಯಲ್ಲ, ನೀವು ಯಾರನ್ನ ಯಾರನ್ನ ಮುಖ್ಯಮಂತ್ರಿ ಮಾಡ್ಕೊಳ್ಳಿ, ಯಾರನ್ನ ಮುಖ್ಯಮಂತ್ರಿ ಮಾಡ್ಕೊಳ್ಳಿ, ಯಾರನ್ನ
ಅಲ್ಲಲ್ಲ
ಆಸೆಗಳನ್ನ ಕೂತ್ಕೊಂಡಿದ್ದಾರೆ
ಮುಖ್ಯಮಂತ್ರಿ
ನಮ್ಮ ನಮ್ಮ
ಅವರು.
ಮಾಡ್ಕೊಳ್ಳಿ, ಯಾರನ್ನ ಮುಖ್ಯಮಂತ್ರಿ ಮಾಡ್ಕೊಳ್ಳಿ, ಯಾರನ್ನ ಮುಖ್ಯಮಂತ್ರಿ ಮಾಡ್ಕೊಳ್ಳಿ.
ನಮ್ಮ ನಮ್ಮ ಬಿ ನಮ್ಮ ಆಯ್ತು, ಓಕೆ, ನಮಗೆ
ಆದ್ರೆ ಒಂದೇ ಒಂದು ನಿಮಿಷ ಒಂದೇ ನಿಮಿಷ ಸಿದ್ದರಾಮಯ್ಯನವರು ಸಿದ್ದರಾಮಯ್ಯನವರು ನಲವತ್ತ ಎರಡು ವರ್ಷದ ಅಧಿಕಾರದ ರಾಜಕೀಯದಲ್ಲಿ, ಮೂವತ್ತೆರಡು ವರ್ಷದ ಸದನದ ರಾಜಕೀಯದಲ್ಲಿ ತತ್ಸುಮಾರು ಇಪ್ಪತ್ತೆಂಟೂವರೆ ವರ್ಷ ಅಧಿಕಾರದಲ್ಲಿದ್ದಾರೆ. ಅವರ ಸಾಧನೆಗಳನ್ನ ಪಟ್ಟಿ ಮಾಡಿ ಈಗ ಅಕ ಜಾನ್ವರಿ ಹನ್ನೆರಡಕ್ಕೆ ಜಾನ್ವರಿ ಹನ್ನೆರಡಕ್ಕೆ ದೇವರಾಜ ಅರಸು ಅವರ ರೆಕಾರ್ಡ್ ಬ್ರೇಕ್ ಆಗುತ್ತೆ ಅಂತ ಹೇಳ್ತಾರಲ್ಲ, ರಿಲೀಸ್ ಮಾಡಲಿ.
ಯಾರ ಪರವಾಗಿ
ಇದೇ ಎಸ್ ಎಂ ಕೃಷ್ಣ ಅವರು, ಇದೇ ಸಿದ್ದರಾಮಯ್ಯನವರು ಶೂನ್ಯ, ನಿಮ್ಮ ಸಾಧನೆ ಶೂನ್ಯ ಅಂತ ಸದನದಲ್ಲಿ ಹೇಳಿರೋದನ್ನ ನಾನು ಹೇಳ್ತೀನಿ.
ಸರ್, ಯಾರ್ಯಾರು ಅಧಿಕಾರದಲ್ಲಿ ಇಲ್ರಿ?
ಒಂದ್ ನಿಮಿಷ. ಅದಾದ್ಮೇಲೆ ಕಪ್ಪು ಬಟ್ಟೆ ಕಪ್ಪು
ತೊಂಬತ್
ಇಲ್ಲ ಇಲ್ಲ
ಬಟ್ಟೆ
ನಾನು ನನ್ ಕೇಳಿ
ನಮ್ಮ ನಮ್ಮ ಬಿಜೆಪಿ
ಒಂದ್ ನಿಮಿಷ, ಕಪ್ಪು ಒಂದ್ ನಿಮಿಷ ನಾತುಜಿ,
ಎಂಬತ್ಮೂರು ಎಂಬತ್ಮೂರರಿಂದ
ಡೈವರ್ಜೆಂಟ್ ಆಗ್ತದೆ
ಕಪ್ಪು ನೋಡಿ, ಒಂದ್ ನಿಮಿಷ
ಎಂಬತ್ಮೂರರಿಂದ ಯಡಿಯೂರಪ್ಪನವರು ಎರಡ್ ಸಾವಿರದ ಇಪ್ಪತ್ಮೂರರವರೆಗೆ ಅಧಿಕಾರದಲ್ಲಿದ್ದರು. ಜಗದೀಶ್ ಶೆಟ್ಟರು ತೊಂಬತ್ನಾಲ್ಕರಿಂದ ಈಗಲೂ ಅಧಿಕಾರದಲ್ಲಿದ್ದಾರೆ. ಅವರು ಎರಡ್ ಸಾವಿರದ ಇಪ್ಪತ್ತೊಂಬತ್ತರವರೆಗೆ ಅಧಿಕಾರದಲ್ಲಿರ್ತಾರೆ.
ಸತತವಾಗಿ.
ನಾತುಜಿ, ಒಂದ್ ನಿಮಿಷ ನಾತುಜಿ, ಒಂದ್ ನಿಮಿಷ.
ಇದಕ್ಕೆ ಏನು ಅರ್ಥ ಇದೆ? ಅವ್ರವ್ರ ಕೆಪಾಸಿಟಿ ಮೇಲೆ ಅಧಿಕಾರದಲ್ಲಿ ಇರ್ತಾರೆ ಅವರು.
ಅದೇ ಯಡಿಯೂರಪ್ಪವರು ಎಂಬತ್ಮೂರರಲ್ಲಿ ಸದನಕ್ಕೆ ಎಂಟರಾಗಿ, ಎರಡು ಸಾವಿರದ ಎಂಟರಲ್ಲಿ ಮುಖ್ಯಮಂತ್ರಿಯಾಗಿ, ಎರಡು ಸಾವಿರದ ಆರರಲ್ಲಿ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ನಾತುಜಿ, ಒಂದು ನಿಮಿಷ, ಎರಡು ಸಾವಿರದ ಉಪಮುಖ್ಯಮಂತ್ರಿ ಆಗ್ತಾರೆ.
ಸಿದ್ದರಾಮಯ್ಯನವರು
ಆಗಲೂ ಸಹ ಭಾಗ್ಯಗಳ ನೇತಾರ, ರೈತರ ನೇತಾರ ಅಂತ ಅನ್ಸ್ಕೊಂಡಿದ್ದು ಯಡಿಯೂರಪ್ಪರೇ.
ಅಯ್ಯೋ, ಇದು ಯಾರ ಪರವಾಗಿ?
ಸಿದ್ದರಾಮಯ್ಯನವರಿಲ್ವಾ?
ಒಂದು ನಿಮಿಷ ಒಂದು
ಸಿದ್ದರಾಮಯ್ಯನವರು
ಆಯ್ತು
ನಿಮಿಷ ಒಂದು ನಿಮಿಷ.
ಸಿದ್ದರಾಮಯ್ಯನವರು
ಕೇಳಿ ಒಂದ್ ನಿಮಿಷ ನೋಡಿ
ಎಸ್ ಲೋಹಿತ್ ಲೋಹಿತ್
ಎಲ್ಲ ಸಾಧನೆ ಬರೀ ಶೂನ್ಯ.
ನಮ್ಮ ಆಯ್ತು ಆಯ್ತು ಆಯ್ತು
ಒಂದು ನಿಮಿಷ
ಮುಡ ಮುಡ ಹಗರಣ, ವಾಲ್ಮೀಕಿ
ಗೌಡ್ರೆ, ಒಂದ್ ನಿಮಿಷ
ಅಶೋಕ್ ಗೌಡ್ರ ಒಂದು ನಿಮಿಷ, ಅಶೋಕ್ ಗೌಡ್ರ ಅಶೋಕ್ ಗೌಡ್ರ ಒಂದು
ಹಗರಣ ಎಲ್ಲ ಸಿದ್ದರಾಮಯ್ಯನವ್ರದ್ದೇನೆ.
ಹಾಗಲ್ಲ
ಯಾವ್ದು ಹಗರಣ ಇಲ್ಲ, ಕ್ಲೀನ್ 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 ಅಂದ್ರೆ ಎಲ್ಲಿಂದ ಕ್ಲೀನ್ ಇದ್ದಾರೆ
ಒಂದ್ ನಿಮಿಷ. ನಮ್ಮ ನಮ್ಮ
ಒಂದು ನಿಮಿಷ. Yes yes
ಸಿದ್ದರಾಮಯ್ಯನವರು?
ನಮ್ಮ ಬಿ ಆಯ್ತು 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 ಬಿ ಹಾ ಹಾ ಹಾ
ಬಟ್ಟೆಗೆ ಕಪ್ಪಾಕೊಂಡವ್ರೆ, ಹಾಸಿಗೆ ಹಗರಣ ಬಿಟ್ಟಿಲ್ಲ, ಹಾಸಿಗೆ ಹಗರಣ, ನೈಸ್ ಹಗರಣ ಬಿಟ್ಟಿಲ್ಲ, ಯಾವ ಹಗರಣ ಬಿಟ್ಟಿಲ್ಲ ಸಿದ್ದರಾಮಯ್ಯನವರು.
ಬಿಜೆಪಿ ಬಿಜೆಪಿಯವರ
ಸಿದ್ದರಾಮಯ್ಯನವ್ರ ಸಾಧನೆ
ಬಿಜೆಪಿ
ಕಾಲದಲ್ಲಿ ಹಗರಣದ ಪಟ್ಟಿ ಈಗ ಅಪ್ರಸ್ತುತ ಆಗತ್ತೆ.
ಏನಾದ್ರೂ ಇದ್ರೆ ಏನಾದ್ರೂ ಇದ್ರೆ ಈ ರಾಜ್ಯಕ್ಕೆ ಕರಪ್ಷನ್ ಕರಪ್ಷನ್
ನಾನು ಕೇಳಿ
yes
corruption guarantee.
BJP ಆಯ್ತು ಆಯ್ತು ಓಕೆ
ಇವತ್ತು ಗ್ಯಾರಂಟಿ ಹಿಡ್ಕೊಂಡವ್ರು ಎಲ್ಲಿಂದ guarantee?
ಒಂದು ನಿಮಿಷ ಅಶೋಕ್ ಗೌಡ್ರ ಅಶೋಕ್ ಗೌಡ್ರ
ಆಯ್ತು.
Implementation of guarantee is a big failure,
Ashok ಗೌಡ್ರ ಒಂದು reaction please, ಒಂದು ಒಂದು reaction
ನೋಡ, ಅವ್ರ ಮಾತು
big failure.
yes
BJP ನಮ್ಮ ನಮ್ಮ ಬಿಜೆಪಿ ಸ್ನೇಹಿತರು ನಮ್ಮ ಅಶೋಕ್ ಗೌಡ್ರು ಯಾವಾಗ ಈ ಸೋಷಿಯಲ್ ಜಸ್ಟಿಸ್ ಬಗ್ಗೆ ಎಲ್ಲ ಮಾತಾಡ್ತಾರೆ, we cannot control our laugh.
ಅವ್ರ
ಆ ರೀತಿ ಮುಸ್ಲಿಮರಿಗೆ ಹತ್ತು ಸಾವಿರ ಕೋಟಿ ಕೊಡ್ತೀನಿ ಅಂತ ಹೇಳಿದ್ರೆ ಕೊಟ್ಟು ಬಿಟ್ರೆ ಅಪೀಸ್ಮೆಂಟ್ ಪಾಲಿಟಿಕ್ಸ್ ಅಂತ ಅಂದ್ಬಿಟ್ಟು ಇವ್ರುಗಳೇ ತಂಡನ ಬಿಟ್ಬಿಡ್ತಾರೆ. ಅಂತ ಮನ್ರೇಗಾ ಅಂತ ಮನ್ರೇಗಾ ಇಡೀ ದೇಶದಲ್ಲಿ ಅಹಿಂದ
Education ಕೊಡಿ, ಎಜುಕೇಶನ್ ಕೊಡಿ.
let us confine
ಆ ಹಿಂದೆ
ಒಂದ್ ನಿಮಿಷ ಒಂದ್ ನಿಮಿಷ
to this subject
ಬಂದ್ರಿ ಲೋಹಿತ್.
ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಇಲ್ಲೇ ಅಂತ ಮನ್ರೇಗಾ ಅತಿ ಹೆಚ್ಚು ಅದರ ಬೆನಿಫಿಷರೀಸು ಅಹಿಂದ ವರ್ಗ ಅಂಥದನ್ನ ಇವತ್ತು ಡೈಲ್ಯೂಟ್ ಮಾಡಿ ಅದು ಯಾರಿಗೂ ಸಹಿತ ಬೆನಿಫಿಟ್ ಬರ್ದ ಇದ್ದಂಗೆ ಮಾಡಿದ್ದಾರೆ.
let us confine to this subject.
ಸುಳ್ಳು, ಬರೀ ಸುಳ್ಳು.
ಸೊ ಇಂಥ ಸೋಷಿಯಲ್ ಜಸ್ಟಿಸ್ನ ಪರಮ ವಿರೋಧಿ ಯಾವ್ದಾದ್ರು ಇದ್ರೆ BJP BJP ಅವರು ಇವತ್ತು ಕಾಂಗ್ರೆಸ್ಗೆ ಅಥವಾ ಅಹಿಂದಕ್ಕೆ ಇವರು ಸೋಷಿಯಲ್ ಜಸ್ಟಿಸ್ನ ಪಾಠ ಮಾಡಕ್ ಬಂದ್ರೆ it's a ಲಾಫೇಬಲ್.
ಇದು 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 wrong message, this is wrong message, this is wrong messaging, this is wrong messaging. ನೀವು ಮಂಡ್ರಾಗೆ ಬಗ್ಗೆ ಚರ್ಚೆ ಮಾಡಿ. ಈಗ Ajit, ನೀವು ಅದ್ರ ಬಗ್ಗೆ ಚರ್ಚೆ ಮಾಡಿ, ನಾವು ಅದ್ರ
ಇದು
ಒಂದೇ ನಿಮಿಷ
ಬಗ್ಗೆ ಚರ್ಚೆ ಮಾಡೋಣ, ಜಿ ರಾಮ್ ಜಿ ಬಗ್ಗೆ ಚರ್ಚೆ ಮಾಡೋಣ.
ಮಾಡೋಣ, ಮನ್ ಮನ್ರೆ
ಒಂದೇ ನಿಮಿಷ.
ಆದ್ರೆ ನೀವು ಮನ್ರೇಗಾನ ನೀವು
ಮನ್ರೇಗಾದಲ್ಲೇ ಮನ್ರೇಗಾ ಬಗ್ಗೆನೇ ವಿಶೇಷವಾದ
ಲೋಹಿತ್ ಲೋಹಿತ್ ಲೋಹಿತ್
ತಪ್ಪು ತಪ್ಪು ಸುಳ್ಳು ಹೇಳ್ಬೇಡಿ,
ಚರ್ಚೆ ಮಾಡೋಣ.
ಲೋಹಿತ್ ನಿಮಗೆ ಮ್ಯಾಟರ್ ಆಗೋದು ಯಾವ ಜಾತಿಯವರು ಅಧಿಕಾರದಲ್ಲಿದ್ದಾರೆ ಅನ್ನೋದು ಮ್ಯಾಟರ್ ಆಗುತ್ತೆ.
ಸುಳ್ಳು ಹೇಳ್ಬೇಡಿ, ಸ್ಪೆಸಿಫಿಕ್ ಆಗಿ ಮಾಡಿ.
ಅದೆಷ್ಟು ವಿಷಯ ಮಾತಾಡಿ, ಆ ವಿಷಯ ಮಾತಾಡ್ರಿ ಅಂತ ಹೇಳ್ತಾ ಇದ್ದೀನಿ ನಾನು.
ಯಾಕೆ ಯಾಕೆ ಯಾರು ನಮ್ಮ ಪರ?
ಸಿದ್ದರಾಮಯ್ಯನವ್ರನ್ನ ಕೆಳಗಿಳಿಸುವುದಕ್ಕೆ ವಿರೋಧ.
ಒಂದ್ ನಿಮಿಷ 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 ಓಕೆ ಕೇಳಿ, ಯಾರು ಈ ಅಹಿಂದ ವರ್ಗದ ಪರ ಇದ್ದಾರೆ? ಈ ಕರ್ನಾಟಕದಲ್ಲಿ ಸೆವೆಂಟಿ ಫೈವ್ ಪರ್ಸೆಂಟ್ ಅಹಿಂದ ವರ್ಗವಿದೆ.
ಓಕೆ
ನಮ್ಮ ಪರವಾಗಿ ಯಾರು ಕೆಲಸ ಮಾಡ್ತಾರೆ ಅವರ ಪರ ನಾವಿದ್ದೇವೆ.
ಹ್ಞೂ ಹ್ಞೂ ಹ್ಞೂ
ಒಂದು, ನಿನ್ನೆ ನಮ್ಮ ನಾಯಕ ಸಿದ್ದರಾಮಯ್ಯ, ಇವತ್ತು ನಮ್ಮ ನಾಯಕ ಸಿದ್ದರಾಮಯ್ಯ, ನಾಳೆ ಇವತ್ತು ಅವರು ಎಕ್ಸಿಟ್ ಆಗ್ತಾರೆ. ಇವತ್ತಲ್ಲ ನಾಳೆ ಅವರ ವಯಸ್ಸು ಮತ್ತೊಂದು ಕಾರಣಕ್ಕೋಸ್ಕರ ಎಕ್ಸಿಟ್ ಆಗ್ತಾರೆ ಈ ಈ ಈ ವರ್ಗದಿಂದ. ನಾಳೆ ನಮ್ಮ ನಾಯಕರುಗಳನ್ನ ಹುಟ್ಕೊಂಡು ಹುಡ್ ಹುಡುಕಿದ್ದೇವೆ ಹುಡುಕಿದ್ದೇವೆ ಒಂದು ನಿಮಿಷ ಒಂದು ನಿಮಿಷ ನಮ್ಮ ಅಹಿಂದ ವರ್ಗದ ನಾಯಕತ್ವಕ್ಕೆ ನಾವು ಹುಡ್ಕೊಂಡಿದ್ದೇವೆ.
ಡಿ ಕೆ ಶಿವಕುಮಾರ್ ನಿಮ್ಮ ನಾಯಕ ಅಲ್ವಾ?
ಅಲ್ಲಿ ಜಾರಕಿಹೊಳಿ ಇದ್ದಾರೆ, ಬಿ ಕೆ ಹರಿಪ್ರಸಾದ್ ಅವರಿದ್ದಾರೆ, ಖರ್ಗೆ ಅವರಿದ್ದಾರೆ, ಸಂತೋಷ್ ಲಾಡ್ ಅವರಿದ್ದಾರೆ.
ಡಿ ಕೆ ಶಿವಕುಮಾರ್
ಇಂಥ ನಾಯಕರನ್ನ ಈ ನಮ್ಮ ಸಮುದಾಯದ ಪ್ರಾತಿನಿಧ್ಯವನ್ನ, ನಮ್ಮ ಸಮುದಾಯದ ಹಕ್ಕುಗಳನ್ನ ಹಕ್ಕುಗಳನ್ನ ಸಂರಕ್ಷಿಸುವ ನಾಯಕರುಗಳನ್ನ ನಾವು ಹುಡ್ಕೊಂಡಿದ್ದೇವೆ.
ಅಲ್ರಿ ಲೋಹಿತ್ ನಾಯ್ಕ?
ಅಹಿಂದ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಇರ್ಲಿ
ಕಾಂಗ್ರೆಸ್ನಲ್ಲೇ ಬೆಳೆದ ಡಿ ಕೆ ಶಿವಕುಮಾರ್ ನಿಮ್ಮ ನಿಮ್ಮ ನಾಯಕರಲ್ವಾ ಹಾಗಾದ್ರೆ?
ಇರ್ಲಿ ಈವನ್ ಈವನ್ ಕಾಂಗ್ರೆಸ್ ಕಾಂಗ್ರೆಸ್ನ ಸಿದ್ಧಾಂತವನ್ನು ಒಪ್ಕೊಂಡಿರುತ್ತೆ ಡಿ ಕೆ ಶಿವಕುಮಾರ್ ಅವರು ಸಹಿತ ನಮ್ಮದೇ ನಾಯಕರು. ಜಾತಿ ಗಣತಿಯನ್ನ ಅನುಷ್ಠಾನ ಮಾಡಿ, ಒಂದು ನಿಮಿಷ ಒಂದು ನಿಮಿಷ ಜಾತಿ ಗಣತಿಯನ್ನು ಅನುಷ್ಠಾನ ಮಾಡಿ ಸಂಖ್ಯೆಗೆ ಸರಿಯಾದ ಪ್ರಾತಿನಿಧ್ಯವನ್ನು ಎಲ್ಲರಿಗೂ ಕೊಡ್ತೀನಿ ಅಂತ ಹೇಳಿದ್ರೆ ಡಿ ಕೆ ಶಿವಕುಮಾರ್ ಆಗುತ್ತೆ, ನಮಗೆ ಮತ್ತೊಬ್ಬ ಲಿಂಗಾಯತ್ ನಾಯಕರು ಸಹಿತ ಆಗ್ತಾರೆ.
ಮತ್ತೆ ಪ್ರಶ್ನೆ ಅಲ್ಲಿ ಬಂತು ಇಲ್ಲಿ.
ಯಾಕೆ Ahinda, ಯಾಕೆ ನಾನು ಆವಾಗಲೂ ಹೇಳಿದೆ ಅಂತಂದ್ರೆ, ಅಹಿಂದ ಅಂದ್ರೆ ಕಾಂಗ್ರೆಸ್, ಕಾಂಗ್ರೆಸ್ ಅಂದ್ರೆ ಅಹಿಂದ.
Condition supply.
ಕಾಂಗ್ರೆಸ್ನ ಈ ಅಹಿಂದ ಅಥವಾ ಸೋಷಿಯಲ್ ಜಸ್ಟಿಸ್ ಇವತ್ತಿಂದಲ್ಲ. ನಾನೊಂದು ಗಿವ್ ಮಿ ಒನ್ ಮಿನಿಟ್. ಹತ್ತೊಂಬತ್ತು ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಹತ್ತೊಂಬತ್ತು ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಇರು ನಾಯಕರಿಗೆ
ಅಧಿಕಾರಕ್ಕೋಸ್ಕರನೇ ಎಲ್ಲಾನು. ನ್ಯಾಯ ಒದಗಿಸಿದ್ ಯಾರಿಗೂ ಇಲ್ಲ, ಯಾರಿಗೂ ನ್ಯಾಯ ಒದಗಿಸಿಲ್ಲ,
Ashok ಗೌಡ್ರು ಒಂದೇ ನಿಮಿಷ, ಮಾತು
ಇಲ್ಲ ಹತ್ತೊಂಬತ್ತು
ಯಾರಿಗೂ ನ್ಯಾಯ ಒದಗಿಸಿಲ್ಲ
ಮಾತು ಮುಗಿಸ್ಲಿ ಅಶೋಕ್ ಗೌಡ್ರು.
ನೋಡಿ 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 ಕೆ ಇವತ್ತು ಎರಡು ಸಾವಿರದ ಎರಡು ಸಾವಿರದ ಐದರಿಂದ ಅಹಿಂದ ಅಂತ ಅಂದ್ಬಿಟ್ಟು ಇದಕ್ಕೊಂದು ಎಕ್ರಾನಮಿ ಬಂದಿರ್ಬೋದು. ಇದೇನು ಹೊಸ್ತಲ್ಲ. ದೇವರಾಜ ಅರಸು ಇಂದ ದೇವರಾಜ ಅರಸು ಅವ್ರ ಕಾಲಿಂದನೂ ಸಹಿತ ಈ ಸೋಷಿಯಲ್ ಸಮುದಾಯಗಳ ಪರವಾಗಿ ಕಾಂಗ್ರೆಸ್ ಇದೆ. ಆದರೂ ಆ ಕಾರಣಕ್ಕೋಸ್ಕರ ದೇವರಾಜ ಅರಸು ಅವ್ರನ್ನ ಹೊರ ಹೊರಗಡೆ ಹಾಕಿದ್ರು ಸಹಿತ ಕಾಂಗ್ರೆಸ್ನ ಕಾಂಗ್ರೆಸ್ನ ಎಮ್ ಎಲ್ ಎಗಳು ಕಾಂಗ್ರೆಸ್ ಕಾಂಗ್ರೆಸ್ ಜೊತೆ ಹೋದ್ರು. ದೇವರಾಜ್ ಜೊತೆ ದೇವರಾಜ ಅರಸು ಅವ್ರ ಇರೋ ಎಮ್ ಎಲ್ ಎಗಳು ಕಾಂಗ್ರೆಸ್ ಜೊತೆ ಹೋದ್ರು.
ಅಧಿಕಾರಕ್ಕೋಸ್ಕರ.
ಅದಕ್ಕಿಂತ ಹಿಂದೆ ನಾನೀಗ ಮೊನ್ನೆ ಒಂದು ಕಾರ್ಯಕ್ರಮ ಮಾಡಿದ್ದೇವೆ, ಮಂಗಳೂರಿನಲ್ಲಿ ಒಂದು ಕಾರ್ಯಕ್ರಮ ಆಯಿತು, ಗುರು ಗಾಂಧಿ ಕಾರ್ಯಕ್ರಮ. ಹತ್ತೊಂಬತ್ತು ನೂರ ಇಪ್ಪತ್ನಾಲ್ಕರಲ್ಲಿ ವೈಕುಂಠ ಚಳವಳಿ ಮತ್ತು ಅಲ್ಲಿ ನಾರಾಯಣ ಗುರುಗಳು ಮತ್ತು ನಮ್ಮ ಗಾಂಧಿಯವರು ಭೇಟಿಯಾಗಿರುವಂಥ ಅದರ ಇತಿಹಾಸವನ್ನು ನೋಡಿದೆ. ಕೇರಳ ಮತ್ತು ಮೊದಲ ಅಹಿಂದ ಸಂಘಟನೆ ಅದು. ಹತ್ತೊಂಬತ್ತು ನೂರ ಮೂವತ್ತೈದರಲ್ಲಿ ಸಿ ಕೇಶವನ್ ನೇತೃತ್ವದಲ್ಲಿ ಒಂದು ಇಪ್ಪತ್ತೆರಡು ಪರ್ಸೆಂಟ್ ಇರುವಂಥ ಕ್ರಿಶ್ಚಿಯನ್ರು, ಒಂದು ನಿಮಿಷ ಒಂದು ನಿಮಿಷ ಇಪ್ಪತ್ತೆರಡು ಪರ್ಸೆಂಟ್ ಒಂದು ನಿಮಿಷ ಕೇಳ್ತೀನಿ, ಅಲ್ಲಿಗೆ ಬರ್ತೇನೆ.
ರಾಜ್ಯ ರಾಜಕಾರಣಕ್ಕೆ ಬರೋದು.
ಇಪ್ಪತ್ತೆರಡು ಪರ್ಸೆಂಟ್ ಇರುವಂಥ ಕ್ರಿಶ್ಚಿಯನ್ರು, ಹದಿನೆಂಟು ಪರ್ಸೆಂಟ್ ಇರುವಂಥ ಮುಸಲ್ಮಾನರು, ಇಪ್ಪತ್ತೇಳು ಪರ್ಸೆಂಟ್ ಇರುವಂಥ ಈಡಿಗರು, ಅಲ್ಲಿಯ ಈಜುವರು ಒಂದು ಸಂಯುಕ್ತ ರಾಜಕೀಯ ಸಂಘಟನೆ ಮಾಡ್ತಾರೆ. ಆ ಮೂಲಕ ರಾಜಕೀಯ ಪ್ರಾತಿನಿಧ್ಯವನ್ನು ಪಡ್ಕೊಳ್ತವೆ. ಅದರ ಇತಿಹಾಸದ ಇವತ್ತಿನ ಭಾಗವೇ, ನೂರು ವರ್ಷದ ಭಾಗವೇ ಇವತ್ತಿನ ಅಹಿಂದ. ಇದೇನು ಹೊಸ್ತಲ್ಲ ಇದು. ಈ ಸಂಘರ್ಷಗಳು ನೂರಾರು ವರ್ಷದಿಂದ ನಡ್ಕೊಂಡು ಬರ್ತಾ ಇದೆ ಅಂತ ಹೇಳೋ ಕಾರಣಕ್ಕೋಸ್ಕರ ನಾನು ನಿಮ್ಗೆ ಹೇಳ್ತಾ ಇದ್ದೆ.
ಆದರೆ ಪಂಡಿತ್ ಆದರೆ ಆದರೆ ಪಂಡಿತ್ ನೆಹರು ಅವರು ಕಾಕಾ ಕಾಲೇಲ್ಕರ್ ವರದಿಯನ್ನು ಒಪ್ಕೊಳ್ಳಿಲ್ಲ. ಅಹಿ ಅಹಿಂದದ ಚಾಂಪಿಯನ್ ಆಗಿ ಕರ್ನಾಟಕದಲ್ಲಿ ಹೌದು, ನಾನು ದೇವರಾಜ ಅರಸ್ ಕರ್ಪೂರಿ ಠಾಕೂರ್ ಅವರ ಬದ್ಧತೆ ಬಗ್ಗೆ ನಾನು ಪ್ರಶ್ನೆನೇ ಮಾಡಲ್ಲ, ಸಿದ್ದರಾಮಯ್ಯನವರ ಬದ್ಧತೆ ಬಗ್ಗೆನೂ ಪ್ರಶ್ನೆ ಮಾಡಲ್ಲ. ಆದರೆ ಪಂಡಿತ್ ಜವಾಹರ್ಲಾಲ್ ನೆಹರು ಅವರು ಕಾಕಾ ಕಾಲೇಲ್ಕರ್ ವರದಿಯನ್ನು ಪಕ್ಕಕ್ಕೆ ಇಟ್ಟರು.
ಬಿ ಪಿ ಮಂಡಲ್ದು
ಬಿ ಪಿ ಮಂಡಲ್ ವರದಿಯ ನಂತರ ಎಂಬತ್ತರಲ್ಲಿ ಇಂದಿರಾ ಗಾಂಧಿ ಬಂದರು, ಎಂಬತ್ನಾಲ್ಕರಲ್ಲಿ ರಾಜೀವ್ ಗಾಂಧಿ ಬಂದರು. ವಿ ಪಿ ಸಿಂಗ್ ಬಂದು ಹತ್ತು ಅಂದರೆ ವಿ ಪಿ ಸಿಂಗ್ ಅಧಿಕಾರಕ್ಕೆ ಬಂದಿದ್ದರಿಂದ ಮಂಡಲ್ ವರದಿ ಅದು ಫ್ರಿಡ್ಜಿಂದ ಹೊರಗೆ ತೆಗೆದ್ರು ಅವರು.
ಮಂಡಲ್ ವರದಿ ಬಂತು,
ಆದರೆ ಕಾಂಗ್ರೆಸ್ ಮಾತ್ರ ಅಹಿಂದದ ಚಾಂಪಿಯನ್.
ನೋಡಿ, ನೂರು ವರ್ಷದ ನಂತರ ಇವತ್ತೇ ನಮಗೊಂದು ಜಾತಿ ಗಣತಿನ ಬಿಡುಗಡೆ ಮಾಡಲಿಕ್ಕೆ ಇಷ್ಟೆಲ್ಲ ವಿರೋಧಗಳಿದೆ.
ಬಂದ್.
ಅವತ್ತಿನ ಆ ಕಾಲದ ಈ ಮುಂದುವರೆದ ವರ್ಗಗಳ ಎಲ್ಲಾ ಕಡೆಯ ಪ್ರಾತಿನಿಧ್ಯ ಇರಬೇಕಾದ್ರೆ
What a
ಐವತ್ತೊಂದರಿಂದ ಏನ್ರಿ ಮಾಡ್ತಾ ಇದ್ರು
ಸಾಧ್ಯವಿತ್ತಾ?
justification, what a
ಬಂದ್ರಿ?
We have to practically we have to see that.
justification. ಒಂದು ಸಣ್ಣ Break, ಒಂದು ಸಣ್ಣ ಬ್ರೇಕ್.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.